Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮಧ್ವ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂಧಾನ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂಧಾನ ಪಾಡ್ಕ್ಯಾಸ್ಟ್ ಭಾಗ ಎರಡು ಕೇಳುವ ಮುನ್ನ ಇಲ್ಲಿಯವರೆಗೆ ಅಭಿರಾಮ್ ತನ್ನ ತಂದೆ ಸ್ಥಾಪಿಸಿದ್ದ ಶರ್ಮಾ ಕಂಪನಿಯ ಸ್ಥಿತಿ ಕರುಣಾಜನಕವಾಗಿರುವುದನ್ನು ಮನದಲ್ಲೇ ವಿಮರ್ಶಿಸತೊಡಗಿದ್ದ. ಮಹೇಶ್ವರಿಯನ್ನು ವಿನ್ಯಾಸದ ಕಂಪ್ಯೂಟರ್ ಪ್ರೋಗ್ರಾಂ ಬರೆಯಲು ನೇಮಿಸಿಕೊಂಡಿದ್ದರು. ಅಭಿರಾಮ್ ತಂದೆ ಶಿವರಾಮ್ ಶರ್ಮಾ ಅವರ ವ್ಯಕ್ತಿತ್ವ ಅವರು ಕೂರುತ್ತಿದ್ದ ಕುರ್ಚಿಯನ್ನು ಕಂಡಾಗ ಅಭಿರಾಮ್ ಮನದಲ್ಲಿ ಹಾದುಹೋಯಿತು.
ಮಹೇಶ್ವರಿಯ ಫೈಲು ನೋಡಿ ಮುಚ್ಚಿಟ್ಟ ನನಗೆ ಮತ್ತೆ ನನ್ನ ಅಪ್ಪನ ನೆನಪುಗಳೇ ತಲೆಯಲ್ಲಿ ಸುತ್ತತೊಡಗಿತು. ಬದಲಾದ ಕಾಲಮಾನದಲ್ಲಿ ನನ್ನ ಅಪ್ಪನ ಪ್ರಾಮಾಣಿಕತೆಯ ಬೆಲೆ ಹಣದ ಮುಂದೆ ಕಡಿಮೆ ಆಯಿತು. ಯಾವುದೇ ಹೊಸ ಆರ್ಡರ್ ಪಡಿಬೇಕು ಅಂದರೂ ಲಂಚ ಒಟ್ಟು ಬಿಲ್ಲಿನ ಮೊತ್ತದ ಮೇಲೆ ಪರ್ಸೆಂಟೇಜ್ ಮೇಲೆ ಕೊಡಬೇಕಾಗ್ತಾ ಇತ್ತು. ಅಪ್ಪ ಆ ತೆರನಾದ ಆರ್ಡರ್ಗಳಲ್ಲಿ ಸೋಲ್ತಾ ಇದ್ದರು. ವಿಪರೀತ ಸ್ಪರ್ಧೆಯಲ್ಲಿ ಅವೆಲ್ಲ ಬೇರೆಯವರ ಪಾಲಾಗ್ತಾ ಇತ್ತು. ಆಗೆಲ್ಲ ಬದಲಾದ ಪರಿಸ್ಥಿತಿಗನುಗುಣವಾಗಿ ಕಂಪನಿಗೆ ಆರ್ಡರ್ ತರುವ ಒಬ್ಬ ನಿಪುಣ ಸಹಾಯಕನ ಕೊರತೆ ನನ್ನ ತಂದೆಯವರನ್ನು ಕಾಡಿತ್ತು ಅನಿಸುತ್ತೆ. ಫ್ಯಾಕ್ಟ್ರಿಗೆ ಆರ್ಡರ್ ಇಲ್ಲದೆ, ಮಾಡಿರುವ ಉತ್ಪಾದನೆ ಮಾರಾಟವಾಗದೆ ಆರ್ಥಿಕವಾಗಿ ಕಂಪನಿ ತತ್ತರಿಸಿತ್ತು. ಕಳೆದ ಕೆಲ ವರ್ಷಗಳಿಂದ ನನ್ನ ಅಪ್ಪನ ಆರೋಗ್ಯ ಕೂಡ ಅಸ್ಥಿರವಾಗಿ ಅಪ್ಪನ ಶ್ರಮದ ಕನಸಿನ ಈ ಕಂಪನಿ ಮುಚ್ಚುವ ಹಂತ ತಲುಪಿತ್ತು. ನಮ್ಮ ಕಂಪನಿಯ ಉತ್ಪನ್ನಗಳನ್ನೇ ಮಾಡುವ ಪ್ರಬಲ ಪ್ರತಿಸ್ಪರ್ಧಿ ಖ್ಯಾತ company Mahadevappa and Mandara company limited, M M company limited ನಮ್ಮ ಫ್ಯಾಕ್ಟರಿಯನ್ನು ಕೊಳ್ಳಲು ಮುಂದೆ ಬಂದಿತ್ತು. ಅಪ್ಪ ಬಹಳ ಕಷ್ಟಪಟ್ಟು ಈ ಕಂಪನಿಯನ್ನು ಕಟ್ಟಿ ಬೆಳೆಸಿದ್ರು. ಅಣ್ಣನಿಗೆ ಈ ಫೀಲ್ಡ್ನಲ್ಲಿ ಆಸಕ್ತಿ ಇಲ್ಲದ ಕಾರಣ ಅವನು ಈ ಫೀಲ್ಡ್ಗೆ ಬರಲೇ ಇಲ್ಲ. ಬ್ಯಾಂಕ್ನಲ್ಲಿ ಆಫೀಸರ್ ಹುದ್ದೆಯಲ್ಲಿ ಸಂತೃಪ್ತಿಯನ್ನು ಹೊಂದಿದ್ದ. ನನಗೆ ಈ ಫೀಲ್ಡ್ನಲ್ಲಿ ಆಸಕ್ತಿ ಇದ್ದಿದ್ರಿಂದಲೇ ಇಂಜಿನಿಯರಿಂಗ್ ಇದೇ ವಿಭಾಗದಲ್ಲಿ ಓದಿದ್ದೆ. ಅಪ್ಪ ಫ್ಯಾಕ್ಟ್ರಿಯಲ್ಲಿ ನನ್ನನ್ನು ಕೂಡಿಸೋ ಹೊತ್ತಿಗೆ ಫ್ಯಾಕ್ಟ್ರಿ ನಷ್ಟದಿಂದ ತತ್ತರಿಸಿ ಹೋಗಿತ್ತು.
ನಾನು ಅಪ್ಪ ಎಷ್ಟೇ ಪ್ರಯತ್ನ ಪಟ್ಟರೂ ಈ ಫ್ಯಾಕ್ಟ್ರಿಯನ್ನು ಒಂದೇ ಒಂದು ಮೆಟ್ಲು ಕೂಡ ಈ ಐದು ವರ್ಷದಲ್ಲಿ ಮೇಲೆತ್ತಕ್ಕೆ ಆಗಿರಲಿಲ್ಲ. ಅದಕ್ಕೆ ಕಾರಣಗಳು ದಿನ ಕಳೆದಂತೆ ನನಗೆ ಒಂದೊಂದಾಗಿ ಗೋಚರಿಸ್ತಾ ಹೋಯಿತು. ಅಪ್ಪನ ಆರೋಗ್ಯ ಸರಿಯಿಲ್ಲದೆ ಅವರು ಹೆಚ್ಚಾಗಿ ಮನೆಯಿಂದಲೇ ಕೆಲಸ ನಿರ್ವಹಿಸ್ತಾ ಇದ್ರು. ನಾನು ವ್ಯವಹಾರಕ್ಕೆ ತುಂಬ ಹೊಸಬ, ಈ ವಿಭಾಗದಲ್ಲಿ ಅನನುಭವಿಯಾಗಿದ್ದೆ. ನಾನು ಅನುಭವ ತಗೊಂಡು ಕೆಲಸಗಳನ್ನು ಸರಿ ಮಾಡಿಕೊಳ್ಳೋ ವೇಳೆಗೆ ಎಂ ಎಂ ಕಂಪನಿಯವರು ಒಂದು ಮೈಲಿ ಮುಂದೆ ಇರ್ತಾಯಿದ್ರು. ಎಲ್ಲೇ ಟೆಂಡರ್ ಹಾಕಕ್ಕೆ ಹೋದರೂ ಅಲ್ಲೆಲ್ಲ ಅವರು ಮುಂದೆ ಇರ್ತಾಯಿದ್ರು. ಅವುಗಳೆಲ್ಲ ಅವರ ಪಾಲಾಗ್ತಾ ಇತ್ತು. ನನಗೆ ಸರಿಯಾದ ಒತ್ತಾಸೆ ನೀಡೋರಿಲ್ಲದೆ, ಅನುಭವ ಇಲ್ಲದೆ ಫ್ಯಾಕ್ಟ್ರಿ ಸೊರಗ್ತಾ ಇತ್ತು. ಎಂ ಎಂ ಕಂಪನಿಯ ಮುಖ್ಯಸ್ಥ ಮಹಾದೇವಪ್ಪ, ಮಗಳು ಮಂದಾರ, ಅವರ ಕಂಪನಿಯ ಎಂ ಡಿ ಮತ್ತು ವಾರಸುದಾರ ಮೊಮ್ಮಗ ಮನೋಹರ್. ಮನೋಹರ್ ನನ್ನ ಕಾಲೇಜಿನ ಸಹಪಾಠಿ. ತರಗತಿಯಲ್ಲಿ ಕೂಡ ನಾವಿಬ್ಬರೂ ಪ್ರತಿಸ್ಪರ್ಧಿಗಳಾಗಿದ್ವಿ. ಈಗ ವ್ಯವಹಾರದಲ್ಲಿ ಮನೋಹರ್ನ ಅಜ್ಜ ಎಂ ಎಂ ಕಂಪನಿ ಆಗಲೇ ಬಹಳ ಉನ್ನತ ಸ್ಥಿತಿಯಲ್ಲಿತ್ತು. ನಾನು ನಮ್ಮ ಫ್ಯಾಕ್ಟರಿಗೆ ಬಂದು ವ್ಯವಹಾರದಲ್ಲಿ ತೊಡಗಿಸಿಕೊಳ್ಳೋ ವೇಳೆಗೆ ಮನೋಹರ್ ಕೂಡ ಅವರ ಕಂಪನಿಯಲ್ಲಿ ಕೆಲಸ ಪ್ರಾರಂಭಿಸಿದ್ದ. ಅವನ ಭವಿಷ್ಯ ಉಜ್ವಲವಾಗಿತ್ತು. ಅವನ ವ್ಯವಹಾರಗಳೆಲ್ಲ ಲಾಭದಾಯಕವಾಗಿ ಸಾಗ್ತಾ ಇತ್ತು. ಆದರೆ ನಮ್ಮ ಶರ್ಮಾ ಕಂಪನಿ ಆ ವೇಳೆಗಾಗಲೇ ಸಾಲದ ಹೊರೆಯಿಂದ ತತ್ತರಿಸ್ತಾ ಇತ್ತು. ನಷ್ಟ ಅನ್ನೋ ತೂತು ಫ್ಯಾಕ್ಟರಿ ಅನ್ನೋ ಹಡಗನ್ನು ನಿಧಾನವಾಗಿ ಮುಳುಗಿಸ್ತಾ ಇತ್ತು. ನಾನು ಎರಡು ವರ್ಷ ಕೆಲಸಗಾರರಿಗೆ ಮೊದಲ ವಾರದಲ್ಲೇ ಸಂಬಳ ಕೊಟ್ಟು ಫ್ಯಾಕ್ಟ್ರಿ ನಡೆಸೋ ಅಷ್ಟರಲ್ಲಿ ಬಹಳವಾಗಿ ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ಬಳಲಿದ್ದೆ. ಫ್ಯಾಕ್ಟ್ರಿಯನ್ನು ಮಾರಿ ಇರುವ ಸಾಲಗಳನ್ನೆಲ್ಲ ತೀರಿಸಿ ಅಣ್ಣನಂತೆ ನಾನು ಬೇರೆಲ್ಲಾದರೂ ಕೆಲಸಕ್ಕೆ ಸೇರಿಕೊಳ್ಳೋಣ ಅಂದ್ಕೊಂಡೆ. ಈ ಎಲ್ಲ ಜಂಜಾಟಗಳಿಗೆ ಮುಕ್ತಾಯ ಹಾಡ್ಬಿಡೋಣ ಅಂತ ನಿರ್ಧರಿಸಿದ್ದೆ. ಫ್ಯಾಕ್ಟ್ರಿ ಮಾರಕ್ಕೆ ಜಾಹೀರಾತು ನೀಡಿ ಒಳ್ಳೆ ಆಫರ್ ಬಂದರೆ ಆರೋಗ್ಯ ಸರಿ ಇಲ್ಲದೆ ಫ್ಯಾಕ್ಟ್ರಿಯ ಜವಾಬ್ದಾರಿ ವಹಿಸಲಾರದ ಸ್ಥಿತಿಯಲ್ಲಿರೋ ಅಪ್ಪನನ್ನು ಒಪ್ಪಿಸಬಹುದು ಅನ್ನೋ ಧೈರ್ಯದಲ್ಲಿದ್ದೆ. ಅಪ್ಪ ಬದುಕಿರುವಾಗಲೇ ಎಲ್ಲ ಮಾರಿದ್ರೆ ಬೇಸರ ಮಾಡ್ಕೋತಾರೆ ಅಂತ ಕೆಲವು ತಿಂಗಳು ಸುಮ್ಮನೆ ಇದ್ದೆ. ಅಪ್ಪ ಒಬ್ಬರೇ ಯಾರ ಬೆಂಬಲವಿಲ್ಲದೆ ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ್ರು. ಅವರ ಶ್ರಮ ಮತ್ತು ಶ್ರದ್ಧೆ ಈ ಫ್ಯಾಕ್ಟರಿ ಕಟ್ಟಿರುವ ಪ್ರತಿ ಇಟ್ಟಿಗೆಯಲ್ಲಿ, ಯಂತ್ರಗಳ ಪ್ರತಿ ಭಾಗಗಳಲ್ಲೂ ಇತ್ತು. ಅದಕ್ಕಾಗಿ ಅವರು ಅವರ ಜೀವನದ ಅತಿ ಅಮೂಲ್ಯವಾದ ಮೂವತ್ತು ವರ್ಷಗಳನ್ನು ಧಾರೆ ಎರೆದಿದ್ರು. ಯಶಸ್ವಿಯಾಗಿ ಉತ್ತಮವಾಗಿ ಫ್ಯಾಕ್ಟರಿಯನ್ನು ನಡೆಸಿದ್ರು ಕೂಡ. ಅವರ ಆರೋಗ್ಯ ಕೆಟ್ಟಿದ್ದು ಒಂದು ಕಾರಣವಾದರೆ, ಹೊರಗಿನ ಪ್ರಪಂಚದ ಬದಲಾವಣೆಗೆ ಇವರು ಶೀಘ್ರವಾಗಿ ಹೊಂದಿಕೊಳ್ಳಲಾರದೆ ಇದ್ದದ್ದು ಎರಡನೇ ಕಾರಣ.
ನಮ್ಮ ಕಂಪನಿ ಮೇಲೇಳಲಾರದಂಥ ನಷ್ಟಕ್ಕೆ ಕಷ್ಟಕ್ಕೆ ಸಿಕ್ಕಿಕೊಂಡಿತ್ತು. ಮತ್ತೆ ಮೇಲೇಳಲಾರದ ಸ್ಥಿತಿಗೆ ಅಪ್ಪ ದೈಹಿಕವಾಗಿ, ನಮ್ಮ ಫ್ಯಾಕ್ಟರಿ ಆರ್ಥಿಕವಾಗಿ ಬಂದು ನಿಂತಿತ್ತು. ಇನ್ಯಾವ ದಾರಿ ಕಾಣದೆ, ಫ್ಯಾಕ್ಟರಿಯನ್ನು ನಡೆಸಲಾರದೆ ಎಲ್ಲ ಮಾರಿಬಿಡ್ಲೇನಪ್ಪ ಅಂತ ಅಪ್ಪನನ್ನು ಕೇಳಿದ್ದೆ. ತಮ್ಮ ವಿದ್ಯಾರ್ಥಿ ದಿನಗಳಿಂದಲೂ ಈ ಫ್ಯಾಕ್ಟರಿಯ ಕನಸನ್ನು ನನಸಾಗಿಸೋಕ್ಕೆ ಎಷ್ಟೇ ಕಷ್ಟಗಳು ಎದುರಾದರೂ ಸಂಘರ್ಷಗಳನ್ನು ದಿಟ್ಟವಾಗಿ ಎದುರಿಸಿ ಕಂಪನಿಯನ್ನು ಕಟ್ಟಿದ್ದ ಅಪ್ಪ ನಾನು ಅಷ್ಟು ಸುಲಭವಾಗಿ ಸೋಲೊಪ್ಪಿಕೊಳ್ಳೋದನ್ನು ಸಹಿಸಿಕೊಳ್ಳಿಲ್ಲ. ಅಪ್ಪ ನನ್ನನ್ನು ಕರೆದು ಹತ್ತಿರ ಕೂಡಿಸ್ಕೊಂಡು ಬಹಳಷ್ಟು ಬುದ್ಧಿ ಹೇಳಿದರು. ಕಷ್ಟ ನಷ್ಟ ಎಲ್ಲಿಲ್ಲ, ಇರೋ ವಿದ್ಯೆಯನ್ನು ಬಳಸ್ಕೊಂಡು ಸ್ವಲ್ಪ ಹಣ ಆದರೂ ಸರಿ ಸಂಪಾದಿಸು, ಕಾರ್ಯತತ್ಪರನಾಗು, ಅದಕ್ಕೆ ಬುದ್ಧಿಯಿಂದ ಸಿದ್ಧತೆ ಮಾಡ್ಕೋ, ಆಸೆ ಭರವಸೆಗಳಿಂದ ಮುನ್ನಡಿ ಇಡು, ಆತ್ಮಶಕ್ತಿಗಿಂತ ಮಿಗಿಲಾದದ್ದು ಯಾವುದೂ ಇಲ್ಲ. ಇವತ್ತು ಮಾಡಿದ ಕೆಲಸಕ್ಕೆ ಇವತ್ತೇ ಫಲ ಬೇಕು ಅಂತ ಅಪೇಕ್ಷೆ ಪಡಬೇಡ. ಎಲ್ಲ ಏಳ್ಗೆ ಹಾದಿಯಲ್ಲೇ ನಡಿಬೇಕು ಅಂತ ಕನಸು ಕೂಡ ಬೇಡ. ವಾಸ್ತವದಲ್ಲಿ ತಾಳ್ಮೆ ಇರಲಿ, ಸರಳವಾಗಿರು, ಆದರೆ ನಿಖರವಾಗಿರು, ಘನತೆಯಿಂದ ಬಾಳು. ಪರರ ಕೈ ಕೆಳಗೆ ಕೆಲಸ ಮಾಡೋದಕ್ಕಿಂತ ನಿನಗೆ ನೀನೇ ಯಜಮಾನನಾಗಿ ಬದುಕಿ ನೋಡು, ಅದರ ಸಂತೋಷನೇ ಬೇರೆ. ನಿನಗಿರೋ ಕಷ್ಟಗಳನ್ನು ನನಗೆ ಹೇಳು, ನನಗಿರೋ ಅನುಭವದಿಂದ ನಿನಗೆ ಮಾರ್ಗದರ್ಶನ ಮಾಡ್ತೀನಿ. ಈ ಫ್ಯಾಕ್ಟ್ರಿ ಕಂಪನಿ ನನ್ನದು ಅಂತ ಮಮತೆ ಬೆಳೆಸ್ಕೊಂಡಿದ್ದ ದಿವಸ ಕಷ್ಟಗಳನ್ನು ಸಹಿಸಿಕೊಳ್ಳೋ ಶಕ್ತಿ, ತಾಳ್ಮೆ ಎರಡೂ ಬರುತ್ತಪ್ಪ ಅಂತ ಬಹಳವಾಗಿ ನನ್ನನ್ನು ಸಂತೈಸಿದರು. ಇದಾದ ಕೆಲ ದಿನಗಳ ನಂತರ ನನ್ನ ತಂದೆ ನಂಜಪ್ಪ ಮಾವನನ್ನು ಕರೆಸಿದ್ರು. ಈ ಫೀಲ್ಡ್ನಲ್ಲಿ ಉತ್ತಮ ಅನುಭವವಿದ್ದ ಅವರು ಆಗ ತಾನೇ ನಿವೃತ್ತಿ ಹೊಂದಿದ್ರು. ಅಪ್ಪನ ಬೇಡಿಕೆಯನ್ನು ಮನ್ನಿಸಿ ಫ್ಯಾಕ್ಟರಿ ಆಡಳಿತ ವಹಿಸಿಕೊಂಡಿದ್ದು ಅಲ್ಲದೆ ನನಗೆ ಉತ್ತಮ ಸಲಹೆಗಳನ್ನೂ ನೀಡ್ತಾಯಿದ್ರು. ಅವರು ಅಪ್ಪನಿಗೆ ಸೋದರ ಮಾವನಾಗಬೇಕು. ಅವರಿಗೆ ಈ ಫೀಲ್ಡ್ನಲ್ಲಿ ಅನೇಕರ ಪರಿಚಯವಿತ್ತು ಮತ್ತು ಅಪಾರ ಅನುಭವ ಇತ್ತು. ನಂಜಪ್ಪನವರು ನಮಗೆ ಸಹಾಯ ಮಾಡಬಲ್ಲ ಶಕ್ತಿ ಮತ್ತು ಮನಸ್ಸು ಎರಡೂ ಇರುವ ವ್ಯಕ್ತಿ ಆಗಿದ್ದರು. ಅವರು ಬಂದ ಮೇಲೆ ಆಡಳಿತದ ಒತ್ತಡ ನನ್ನ ಮೇಲೆ ಬಹಳ ಕಡಿಮೆ ಆಯಿತು. ಆದರೂ ಆರ್ಥಿಕವಾಗಿ ಮತ್ತು ಉತ್ಪಾದನಾ ಸಾಮರ್ಥ್ಯದಲ್ಲಿ ಅವರು ಕೂಡ ಯಾವುದೇ ಜಾದೂ ಮಾಡೋಕ್ಕೆ ಸಾಧ್ಯ ಇರಲಿಲ್ಲ. ನಂಜಪ್ಪನವರು ಆಡಳಿತ ವಹಿಸಿಕೊಂಡ ಎರಡೇ ತಿಂಗಳಲ್ಲಿ ಅಪ್ಪನ ಆರೋಗ್ಯದಲ್ಲಿ ತೀವ್ರ ಬದಲಾವಣೆಗಳಾಗಿತ್ತು. ನಂಜಪ್ಪನವರು ತಮ್ಮ ಶಕ್ತಿ ಮೀರಿ ಪ್ರಯತ್ನ ಪಡುತ್ತಿದ್ದರೂ ಫ್ಯಾಕ್ಟರಿಯ ಸ್ಥಿತಿ ಚಿಂತಾಜನಕವಾಗಿತ್ತು. ಕೆಲಸಗಾರರಿಗೆ ಸಂಬಳ ಕೊಡೋಕ್ಕೆ ಮನೆಯನ್ನು ಅಡವಿಡಬೇಕಾದ ಸ್ಥಿತಿ ಬಂದಿತ್ತು. ಅಸಹಾಯಕತೆಯಿಂದ ನಾನು ಎಲ್ಲ ಅಪ್ಪನಿಗೆ ಹೇಳಿ ಮಾರೋದು ಅಂತ ನಿರ್ಧರಿಸಿದ್ದೀನಿ ಅಪ್ಪ ಅಂತ ಹೇಳಿದ ದಿನವೇ ಅಪ್ಪ ನಮ್ಮನ್ನು ಅಗಲಿದ್ರು. ನನಗೆ ಅತೀವ ದುಃಖವಾಗಿತ್ತು. ಅವರ ಜೀವನದ ಸಂಪೂರ್ಣ ಶ್ರಮದ ನಿರ್ಮಾಣದ ಈ ಫ್ಯಾಕ್ಟರಿಯನ್ನು ಮಾರ್ತೀನಿ ಅಂತ ಹೇಳಿದ್ದಕ್ಕೆ ನನ್ನಪ್ಪ ಅವರ ದೇಹವನ್ನು ತ್ಯಾಗ ಮಾಡಿದ್ರು. ಇನ್ನು ನಾನು ಮಾರೇ ಬಿಟ್ಟರೆ ಅವರ ಆತ್ಮ ಎಷ್ಟು ನೊಂದ್ಕೊಳ್ಳುತ್ತೆ ಅಂತ ದುಃಖಪಟ್ಟೆ. ಈ ಫ್ಯಾಕ್ಟ್ರಿಯನ್ನು ಮಾರಿದ್ರೆ ನನ್ನಪ್ಪನ ಶರೀರಕ್ಕೆ ಮಾಡಿದ ಸಂಸ್ಕಾರ ಅವರ ಕನಸುಗಳಿಗೂ ಆಗತ್ತೆ ಅಂತ ಗೊತ್ತಿದ್ದರೂ ಬೇರೆ ಯಾವುದೇ ದಾರಿ ಕಾಣದೆ ಮಾರಲು ನಿರ್ಧರಿಸಿದ್ದೆ. ಅಪ್ಪ ಸತ್ತ ಬಳಿಕ ಅಂತಿಮ ಮಾತುಕತೆಗೆ ಎಂ ಎಂ ಕಂಪನಿಯ ಮುಖ್ಯಸ್ಥರು ಮಹದೇವಪ್ಪನವರೇ ಬಂದಿದ್ದರು. ಆವತ್ತು ಅವರೊಬ್ಬರೇ ಬಂದಿದ್ದರೆ ಬಹುಶಃ ನಾನು ಈ ವೇಳೆಗೆ ಫ್ಯಾಕ್ಟ್ರಿಯನ್ನು ಮಾರಿ ಒಂದು ವರ್ಷನೇ ಆಗೋಗ್ತಿತ್ತು. ಆವತ್ತು ಅವ್ರ ಜೊತೆ ಮನೋಹರ್ ಕೂಡ ಬಂದಿದ್ದ. ಮಹದೇವಪ್ಪನವರು, ಇವನು ನನ್ನ ಮೊಮ್ಮಗ ಮನೋಹರ, ಮುಂದೆ ಈ ಫ್ಯಾಕ್ಟ್ರಿಗೆ ಮಾಲೀಕ ಆಗೋನು ಇವನೇ, ಅದಕ್ಕೆ ಅವನ್ನೇ ಕರ್ಕೊಂಬಂದೆ ಅಂತ ಪರಿಚಯ ಮಾಡಿಸಿದ್ರು. ಅವನನ್ನು ನೋಡಿದ ಮೇಲೆ ನನ್ನ ಸ್ಥಿತಿ ನನಗೆ ಹೀನಾಯ ಅನಿಸಿತ್ತು. ಹೋಗಿ ಹೋಗಿ ಅವನೆದುರಲ್ಲಿ ದೀನನಾಗಿ ನಿಂತನಲ್ಲ ಅಂತ. ಆವತ್ತು ನನ್ನೊಡನೆ ನಂಜಪ್ಪನವರು ಇದ್ದರು. ಅವರನ್ನು ನೋಡಿದ ಮಹದೇವಪ್ಪನವರಿಗೆ ಕಿರಿಕಿರಿ ಆಯಿತೋ ಏನೋ, ನನ್ನನ್ನೇ ಮಾತಾಡಿಸಿ ಕೇಳಿದ್ರಾಗಲಿ ನಂಜಪ್ಪನವರ ಯಾವ ಮಾತಿಗೂ ಕಿವಿಗೊಡಲಿಲ್ಲ. ಮಹದೇವಪ್ಪನವರ ಆ ಪರಿ ನನಗೆ ಇಷ್ಟ ಆಗಲಿಲ್ಲ. ಅಂತಿಮ ನಿರ್ಧಾರ ತಿಳಿಸೋಕ್ಕೆ ಕಾಲಾವಕಾಶ ಕೇಳಿದ್ದೆ. ಆಗ ಮಹದೇವಪ್ಪನವರು, ನಿಮ್ಮ ಸಾಲಗಳ ಬಡ್ಡಿ ಪ್ರತಿದಿನವೂ ಬೆಳೀತಾ ಇದೆ, ನೀವು ತಡಮಾಡಿದಷ್ಟು ನಾವು ಬ್ಯಾಂಕ್ಗೆ ಕಟ್ಟಬೇಕಾದ ಹಣ ಹೆಚ್ಚಾಗತ್ತೆ, ಅದಕ್ಕೆ ನಿಮ್ಮ ಫ್ಯಾಕ್ಟ್ರಿ ಒಂದಕ್ಕೆ ನಾವು ಅಷ್ಟು ಹಣ ಕೊಡೋಕ್ಕೆ ಸಾಧ್ಯ ಇಲ್ಲ. ಆಗ ನೀವು ನಿಮ್ಮ ಮನೆ ಇಲ್ಲ ಮತ್ಯಾವುದೇ ಸ್ಥಿರಾಸ್ತಿ ಬರ್ಕೊಡ್ಬೇಕಾಗತ್ತೆ ಅಂತ ಸೂಚಿಸಿದರು. ಆಗ ಮನೋಹರನ ಮುಖದಲ್ಲಿ ಮೂಡಿದ ಭಾವನೆ ನನ್ನ ಎದೆಯನ್ನೇ ಇರಿದಿತ್ತು. ಮಹದೇವಪ್ಪನವರ ಎಲ್ಲ ಮಾತುಗಳನ್ನೂ ಸಹಿಸಿಕೊಂಡ ಮನಸ್ಸು ಮನೋಹರನ ಆ ಮುಖದ ಭಾವವನ್ನು ಸಹಿಸದಾಯಿತು. ಅದಕ್ಕೆ ಪ್ರಮುಖ ಕಾರಣ ನಮ್ಮಿಬ್ಬರ ಭೂತಕಾಲದ ದಿನಗಳು. ನಾನು ಮನೋಹರ್ ಒಂದೇ ಕಾಲೇಜಿನಲ್ಲಿ ಒಂದೇ ತರಗತಿಯಲ್ಲಿ ಓದ್ದವರು. ನನಗೆ ಓದುವಾಗ ಮನೋಹರ್ ಎಂ ಎಂ ಕಂಪನಿಯ ಮನೆಯವನು ಅಂತ ಗೊತ್ತಿರಲಿಲ್ಲ. ಆ ಕಂಪ್ನಿ ಕೂಡ ಶರ್ಮಾ ಕಂಪ್ನಿಯದೇ ಬಿಡಿಭಾಗಗಳನ್ನು ಮಾಡುವ ಸ್ಪರ್ಧೆಯ ಕಂಪ್ನಿ ಅಂತ ಮಾತ್ರ ಗೊತ್ತಿತ್ತು. ಆದರೆ ಅವನಿಗೆ ನನ್ನ ಮೇಲೋ ನನಗೆ ಅವನ ಮೇಲೋ ಅದು ಹೇಗೆ ಸ್ಪರ್ಧೆ ಉಂಟಾಯಿತೋ ಗೊತ್ತಿಲ್ಲ, ನೆನಪಿಗೂ ಬರ್ತಿಲ್ಲ. ತರಗತಿ ಪಾಠಗಳಲ್ಲಿ ನಾವು ಯಾವಾಗಲೂ ಒಬ್ಬರನ್ನ ಮತ್ತೊಬ್ಬರು ಸರಿಗಟ್ತಾ ಇದ್ವಿ. ಅವನು ಒಂದು ವಿಷಯದಲ್ಲಿ ಹೆಚ್ಚು ಅಂಕ ಪಡೆದ್ರೆ ನಾನು ಇನ್ನೊಂದರಲ್ಲಿ ಪಡಿತಾ ಇದ್ದೆ. ಅವನು ಜಿಮ್ ಮಾಡಿ ದೇಹ ಬೆಳೆಸ್ಕೊಂಡ್ರೆ ನಾನು ಆಟಗಳನ್ನಾಡಿ ದೃಢವಾಗಿದ್ದೆ. ಅವನು ಬೆಲೆ ಬಾಳೋ ಕಾರು ಕಾಲೇಜ್ಗೆ ತರ್ತಾ ಇದ್ದ. ನಾನು ಬೈಕ್ ಮೇಲೆ ಹೋಗಿ ಎಲ್ಲ ಹುಡುಗಿಯರು ನನ್ನ ಕಡೆನೇ ನೋಡೋ ಥರ ಮಾಡ್ತಾಯಿದ್ದೆ.
ನಾನು ಅವನಿಗಿಂತ ಯಾವುದರಲ್ಲೂ ಕಡಿಮೆ ಇಲ್ಲದಂತೆ ಕಾಲೇಜಿನ ದಿನಗಳನ್ನು ಪೈಪೋಟಿಯಿಂದಲೇ ಕಳೆದಿದ್ವಿ. ಈಗ ನನ್ನ ಫ್ಯಾಕ್ಟ್ರಿ ಮತ್ತು ಮನೆಯನ್ನು ಕೊಳ್ಳಲು ಗತ್ತಿನಿಂದ ಬಂದು ನಿಂತಿರುವ ಅವರಿಗೆ ಯಾವುದೇ ಬೆಲೆಗೂ ಅವೆರಡನ್ನು ಮಾರಬಾರ್ದು ಅನಿಸಿತ್ತು ನನ್ನ ಮನಸ್ಸಿಗೆ. ನನ್ನ ಫ್ಯಾಕ್ಟ್ರಿಯಿಂದ ನನಗೇನೇ ತೊಂದರೆಯಾದರೂ ನನ್ನಪ್ಪ ಕುಳಿತ ಆ ಸ್ಥಳದಲ್ಲಿ ಮನೋಹರ್ನನ್ನು ನೆನಪಿಸಿಕೊಳ್ಳಕ್ಕೂ ನನಗೆ ಸಾಧ್ಯ ಇರಲಿಲ್ಲ. ಫ್ಯಾಕ್ಟ್ರಿ ಹೇಗೇ ಇದ್ದರೂ ಪರವಾಗಿಲ್ಲ, ಅವನಿಗೆ ಮಾತ್ರ ಮಾರೋದು ಬೇಡ ಅಂತ ನಿರ್ಧರಿಸಿದ್ದೆ. ಕಂಪನಿಯನ್ನು ಉಳಿಸ್ಕೊಳ್ಳೋ ಉಪಾಯ ಖಂಡಿತ ನಂಜಪ್ಪನವರ ಬಳಿ ಇರುತ್ತೆ ಅಂತ ನನಗನ್ಸಿತ್ತು. ಅದಕ್ಕೆ ಕಾರಣ ನನ್ನ ಅಪ್ಪ ನಂಜಪ್ಪನವರ ಬಗೆಗೆ ನನ್ನಲ್ಲಿ ಮೂಡಿಸಿದ್ದ ಚಿತ್ರಣ. ನಂಜಪ್ಪನವರು ಮಧ್ಯಮ ವರ್ಗದ ಕುಟುಂಬದ ಹಿರಿ ಮಗ. ಅವರು ಯಾವುದೇ ಕೆಲಸವನ್ನು ಆಗದು ಅಂತ ಕೈ ಬಿಟ್ಟವರಲ್ಲ. ಅವರ ಆ ಆತ್ಮವಿಶ್ವಾಸ ಯಾವತ್ತೂ ಕ್ಷೀಣಿಸ್ತಾ ಇರಲಿಲ್ಲ ಅನ್ನೋ ವಿಚಾರನ ನನ್ನಪ್ಪ ನನಗೆ ಅನೇಕ ಬಾರಿ ಹೇಳಿದರು. ಅವನು ಯಾವುದೇ ಸಮಸ್ಯೆಗೂ ನಿನಗೆ ಸಾಧ್ಯವಾಗುವಂತಹ ಪರಿಹಾರ ಸೂಚಿಸ್ತಾನೆ, ಅವನಲ್ಲಿ ನೀನು ನಂಬಿಕೆ ಇಡಬೇಕು ಅಷ್ಟೇ ಅಂತ ನಂಜಪ್ಪನವರು ನಮ್ಮ ಕಂಪನಿಗೆ ಆಡಳಿತಾಧಿಕಾರಿಯಾಗಿ ಬಂದ ದಿನ ಗುಣಗಾನ ಮಾಡಿದರು ನನ್ನಪ್ಪ. ನಂಜಪ್ಪನವ್ರನ್ನ ಕೇಳಿದೆ, ಹೇಗಾದರೂ ನಮ್ಮ ಕಂಪನಿ ಉಳಿಸ್ಕೊಳ್ಳೋಕ್ಕೆ ಸಾಧ್ಯವಾ? ನನಗೆ ಯಾಕೋ ಎಂ ಎಂ ಕಂಪನಿಗೆ ಮಾರಕ್ಕೆ ಇಷ್ಟ ಇಲ್ಲ ಅಂತ ಅಂದಿದ್ದೆ. ನನ್ನ ಪ್ರಶ್ನೆಗೆ ನಂಜಪ್ಪನವರು ಸಮಾಧಾನವಾಗಿ ಹೇಳಿದ್ರು, ನೀನು ಮನಸ್ಥೈರ್ಯದಿಂದ ಇದ್ದರೆ ಎಂತಹ ಮಹತ್ ಸಾಧನೆ ಕೂಡ ಮಾಡಬಹುದು. ಎದುರಾಗಿರೋ ಆತಂಕಕ್ಕೆ ಹೆದರಬೇಡ, ಹಿಡಿದ ಕೆಲಸಗಳನ್ನು ಮುಂದುವರಿಸ್ಕೊಂಡು ಹೋಗು. ಕೆಲಸ ಸಫಲವಾದಾಗಲೇ ನಿನ್ನ ನಿಜವಾದ ಶಕ್ತಿ ಸಾಮರ್ಥ್ಯದ ಬಗೆಗೆ ನಿನಗೆ ಅರಿವಾಗತ್ತೆ. ಹೆದರಿಕೆ ಎಂದೂ ನಿನ್ನನ್ನು ಆಳದಂತೆ ಎಚ್ಚರ ವಹಿಸು. ನಿನ್ನ ತಂದೆ ಇದೆಲ್ಲವನ್ನೂ ಶೂನ್ಯದಿಂದ ಪ್ರಾರಂಭ ಮಾಡಿ ಇಲ್ಲಿವರೆಗೆ ತಂದು ನಿಲ್ಲಿಸಿದ್ದಾರೆ. ಅವರೇನಿದನ್ನು ರಾತ್ರಿ ಹಗಲಾಗೋದ್ರಲ್ಲಿ ಕಟ್ಟಿದ್ದಲ್ಲ, ಶ್ರಮ ಶ್ರದ್ಧೆಗಳಿಂದ ಈ ಮೂವತ್ತು ವರ್ಷ ದುಡಿದು ಗಳಿಸಿದ್ದಾರೆ. ಕಷ್ಟ ಕೋಟಲೆಗಳನ್ನು ದಿಟ್ಟವಾಗಿ ಎದುರಿಸಿ ಬದುಕು ಕಟ್ಟಿಕೊಂಡವರು ಅವರು. ಅದು ಅವರ ಜೀವನದ ಯಶಸ್ಸು. ನಿನಗೆ ಅವರ ಜೀವನ ಮಾದರಿಯಾಗಬೇಕು. ಈಗಿನ ಆರ್ಥಿಕ ಸ್ಥಿತಿಗೆ ಎದೆಗುಂದದೆ, ಅಡ್ಡದಾರಿನೂ ಹಿಡಿದೆ ಸಂಯಮದಿಂದ ಎದುರಿಸು. ಕಠಿಣ ಪರಿಶ್ರಮದಿಂದ ಉದ್ಯಮದಲ್ಲಿ ಉನ್ನತಿಯನ್ನು ಪಡೆಯಬಹುದು. ಇದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ. ಆ ಕಾಲಕ್ಕಾಗಿ ಕಾಯೋದು ಅನಿವಾರ್ಯ. ಬದುಕಿನಲ್ಲಿ ಭಾವನೆಗಳಿಗೆ ಮುಖ್ಯ ಸ್ಥಾನ. ಸಕಾರಾತ್ಮಕ ಭಾವ ವ್ಯಕ್ತಿಯ ಸಾಮರ್ಥ್ಯವಾಗಿ, ಶಕ್ತಿ ಚೈತನ್ಯವಾಗಿ ರೂಪುಗೊಳ್ಳುತ್ತೆ. ನಕಾರಾತ್ಮಕ ಭಾವದ ಮನಸ್ಥಿತಿಯಿಂದ ಇರೋ ಧೈರ್ಯನೂ ಉಡುಗಿ ಹೋಗುತ್ತೆ.
ಬದುಕಿನ ಹೆಜ್ಜೆಗಳ ಬಗೆಗೆ ಯೋಚಿಸಬೇಕಾದದ್ದು ಹಿಂದಿಟ್ಟ ಹೆಜ್ಜೆಯ ಬಗೆಗಿಂತ ಮುಂದಿನ ಹೆಜ್ಜೆಯ ಬಗೆಗೆ. ಒಂದೊಮ್ಮೆ ಮುಂದಿನ ಹೆಜ್ಜೆಗೆ ಧೈರ್ಯ ಸಾಲದೆ ಹೋದರೆ ನಮ್ಮ ತಕ್ಷಣದ ಅಗತ್ಯ ಇಟ್ಟ ಹೆಜ್ಜೆಯನ್ನು ದೃಢಪಡಿಸಿಕೊಳ್ಳೋದು. ಹಿಂದಿನದರ ಬಗೆಗೆ ಯೋಚಿಸ್ತಾ ಮುಂದಿನದರ ಬಗೆಗೆ ಅಳುಕ್ತಾ ಮೈ ಮರೆತರೆ ನಿಂತ ಹೆಜ್ಜೆನೂ ಸಮತೋಲನ ತಪ್ಪಿ ಮುಗ್ಗರಿಸುವ ಸಾಧ್ಯತೆ ಇದೆ. ಎದುರಾದ ಎಲ್ಲವನ್ನೂ ಎದುರಿಸುವ ಧೈರ್ಯ ಜೊತೆಗೂಡಿಸಿಕೊಂಡು ನಿಂತಲ್ಲಿಯೇ ಕಾಲೂರೋದು ಜಾಣತನ. ಅದಕ್ಕೆ ನಾನು ನಿನಗೆ ಸಹಕಾರ ನೀಡಿ ಜೊತೆಗಿರ್ತೀನಿ ಅಂತ ಬೆನ್ನು ತಟ್ಟಿದ್ರು ನನಗೆ. ಅವರು ಇಷ್ಟೆಲ್ಲ ಹೇಳಿದ ಮೇಲೆ ನಂಜಪ್ಪನವರ ಬುದ್ಧಿ ಮಾತು ಎಷ್ಟು ತಲೆಗೆ ಹೋಯ್ತೋ. ಒಟ್ಟಿನಲ್ಲಿ ಅವರು ಜೊತೆಗಿರ್ತಾರೆ ಅನ್ನೋ ಧೈರ್ಯದಿಂದ ಎಂ ಎಂ ಕಂಪನಿಗೆ ನಾನು ಈಗ ಸದ್ಯ ನಮ್ಮ ಕಂಪನಿಯನ್ನು ಮಾರಲ್ಲ ಅಂತ ತಿಳಿಸಿದ್ದೆ. ಅದಕ್ಕೆ ಎಂ ಎಂ ಕಂಪನಿಯವರು ಯಾವುದೇ ತೆರನಾದ ಭಾವ ವ್ಯಕ್ತಪಡಿಸದೇ ಇದ್ದರೂ, ನಾವು ಬೇರೆಯವರು ಕೇಳಿ ಬರೋರಿಗೆ ಮಾರಕ್ಕೆ ಯೋಚಿಸಿದ್ರು, ಎಂ ಎಂ ಕಂಪನಿಯವರು ನಾವು ಬೇರೆಯವರಿಗೆ ನಮ್ಮ ಕಂಪನಿನ ಮಾರದಂತೆ ತುಂಬ ತಂತ್ರಗಳಿಂದ ಎಚ್ಚರ ವಹಿಸಿದರು. ಇಷ್ಟೆಲ್ಲ ಆಗಿದ್ದು ಒಂದು ವರ್ಷದ ಹಿಂದೆ. ಈಗ ಎಲ್ಲ ಮಾರಿದ್ರೂ ತೀರಿಸಲಾರದಷ್ಟು ಬಡ್ಡಿ ಬೆಳೆದಿದೆ. ಈಗ ಮರ್ಯಾದೆ ಉಳಿಬೇಕು ಅಂದರೆ ದುಡಿಬೇಕು, ದುಡಿದು ತೀರಿಸಬೇಕು, ತೀರಿಸಿ ಬದುಕಬೇಕು. ಹೊಸ ಯಂತ್ರಗಳ ಬಿಡಿಭಾಗಗಳನ್ನು ತಯಾರಿಸಬೇಕು. ಅದಕ್ಕೆ ಮಾನವ ಶಕ್ತಿ ಮತ್ತು ಹಣ ಎರಡೂ ಆಗಬೇಕು. ಈ ಬೇಕುಗಳನ್ನು ತುಂಬಕ್ಕೆ ಎಲ್ಲ ಮಾನವ ಪ್ರಯತ್ನಗಳನ್ನು ನಾನು ಮಾಡ್ತಾ ಇದ್ದೆ. ಅಪ್ಪನ ಅಗಲಿಕೆಯ ನಂತರ ನಾನು ಏನೇ ಮನಸ್ಸಿಗೆ ದುಗುಡವಾದರೂ ಅಮ್ಮನ ಬಳಿ ಬಂದು ಹೇಳ್ಕೊಳ್ತಾ ಇದ್ದೆ. ಅಮ್ಮ ಮೊದಲಿನಿಂದಲೂ ನಮ್ಮೆಲ್ಲರನ್ನೂ ಸಂರಕ್ಷಣೆಯ ಭಾವದಲ್ಲೇ ನೋಡ್ಕೋತಾ ಇದ್ರು. ಅವರು ಯಾವುದೇ ಸಂದರ್ಭದಲ್ಲೂ ಅತೀ ಸಂತೋಷವನ್ನು ತೀವ್ರ ದುಃಖವನ್ನು ಪ್ರದರ್ಶಿಸಿದ್ದನ್ನು ನಾನು ಕಂಡೇ ಇರಲಿಲ್ಲ. ಅಪ್ಪ ಶ್ರೀಮಂತರಾಗಿದ್ದ ಕಾಲದಲ್ಲಿ ಅಮ್ಮ ಎಂದೂ ಅದನ್ನು ಪ್ರದರ್ಶಿಸುವಂತೆ ಬದುಕಿದವರೇ ಅಲ್ಲ. ಅಪ್ಪ ಅನಾರೋಗ್ಯದಿಂದ ತೊಂದರೆಗೊಳಗಾದಾಗ ಕುಗ್ಗದೆ ಡಾಕ್ಟರ್ ನಿರ್ದೇಶನದಂತೆ ಕೊನೆಯ ಗಳಿಗೆಯವರೆಗೂ ಅಪ್ಪನನ್ನು ನೋಡಿಕೊಂಡಿದ್ದಲ್ಲದೆ ಅವರ ಅಗಲಿಕೆಯನ್ನು ಧೈರ್ಯದಿಂದಲೇ ಸ್ವೀಕರಿಸಿದ್ರು ಅಮ್ಮ. ಈಗ ನಾವು ಆರ್ಥಿಕ ಸಂಕಷ್ಟದಲ್ಲಿದ್ದೀವಿ ಅಂತ ಖಿನ್ನರಾದವರಲ್ಲ. ಇನ್ನೂ ನನಗೇ ಧೈರ್ಯ ತುಂಬಿ ಬೆಂಬಲಿಸ್ತಾ ಇದ್ರು. ಯಾವುದಕ್ಕೂ ಆಕ್ಷೇಪ ಮಾಡದ, ಎಲ್ಲರ ಜೊತೆಗೆ ಸಹಕರಿಸ್ಕೊಂಡು ತಾಳ್ಮೆ ತೋರಿ ಬದುಕುವ ಅಮ್ಮನ ಈ ಗುಣನೇ ಅಪ್ಪ ಇಷ್ಟೆಲ್ಲ ಸಾಧಿಸೋಕ್ಕೆ ಸಾಧ್ಯ ಆಗುವಂತೆ ಮಾಡಿತ್ತು. ಅಂತಹವಳು ನನಗೆ ಅಮ್ಮ ಆಗಿದ್ದು ನನ್ನ ಅದೃಷ್ಟವಾಗಿತ್ತು. ಅಮ್ಮನ ಬೆಂಬಲ, ಉತ್ತೇಜನ ಯಾವಾಗಲೂ ನನಗೆ ಇರ್ತಾ ಇತ್ತು. ಈಗೀಗ ಫ್ಯಾಕ್ಟರಿಯ ಪರಿಸ್ಥಿತಿಯನ್ನು ಅಮ್ಮನಿಗೆ ವಿವರಿಸಿ ಉತ್ತಮಪಡಿಸಿಕೊಂಡು ಉಳಿಯುವ ಯಾವುದಾದರೂ ಮಾರ್ಗ ಹೊಳೆದರೆ ಹೇಳು ಅಂದಿದ್ದೆ. ಈ ವಿಚಾರದಲ್ಲಿ ಅಮ್ಮ ನನಗೊಂದು ಸಲಹೆ ಕೊಟ್ಟಿದ್ಲು. ಸಲಹೆ ಅನ್ನೋದಕ್ಕಿಂತ ಉಳಿಯೋದಕ್ಕೊಂದು ದಾರಿ ತೋರಿಸಿದ್ಲು. ನನ್ನ ಅಮ್ಮನ ದೂರದ ಸಂಬಂಧಿ ಶ್ರೀನಾಥ್. ಶ್ರೀನಾಥ್ರವರು ಸಣ್ಣ ಕೈಗಾರಿಕೆಗಳ ನಿಗಮದ ಅಧ್ಯಕ್ಷರು. ಸ್ವಂತ ಎಲೆಕ್ಟ್ರಾನಿಕ್ ಸರ್ಕ್ಯೂಟ್ ಬೋರ್ಡ್ಗಳನ್ನು ಮಾಡುವ ಫ್ಯಾಕ್ಟರಿ ಹೊಂದಿದ್ರು. ಉತ್ತಮ ಸ್ಥಿತಿವಂತರು. ಅವರಿಗೆ ಒಬ್ಬ ಮಗ ಹರೀಶ್ ವಿದೇಶದಲ್ಲಿ ಓದ್ತಾ ಇದ್ದಾನೆ. ಮಗಳು ಶುಭ ಎಂ ಕಾಮ್ ಮುಗಿಸಿ ಅಪ್ಪನ ಫ್ಯಾಕ್ಟ್ರಿಲೇ ಸಹಾಯ ಮಾಡ್ತಾ ಇದ್ದಾಳೆ. ಅವಳಿಗೆ ಮದುವೆ ಮಾಡೋ ಯೋಚನೆಯಲ್ಲಿ ಹುಡುಗನನ್ನು ಶ್ರೀನಾಥ್ ನೋಡ್ತಾ ಇದ್ದಾರೆ. ನನ್ನ ಅಪ್ಪ ಅವರೊಂದಿಗೆ ಉತ್ತಮ ಸಂಬಂಧ ಇರಿಸಿಕೊಂಡಿದ್ರಂತೆ. ನನ್ನ ಅಪ್ಪ ಸುಸ್ಥಿತಿಯಲ್ಲಿದ್ದ ಕಾಲದಲ್ಲಿ ಶ್ರೀನಾಥ್ರವರಿಗೆ ಅಪ್ಪ ಅನೇಕ ಸಹಾಯಗಳನ್ನು ಮಾಡಿದ್ರಂತೆ. ಅದಕ್ಕಾಗಿ ಅಪ್ಪ ಅವರಿಂದ ಯಾವುದೇ ಪ್ರತಿಫಲ ಅಪೇಕ್ಷೆ ಮಾಡಿರಲಿಲ್ಲ. ಆ ಕೃತಜ್ಞತಾ ಭಾವ ಶ್ರೀನಾಥ್ಗೆ ಅಪ್ಪನ ಮೇಲೆ ಇದೆ. ಈಗ ಶ್ರೀನಾಥ್ ಬಹಳ ಪ್ರಭಾವಿ ವ್ಯಕ್ತಿ. ಅವರ ಪ್ರಭಾವದಿಂದ ಉತ್ತಮ ಆರ್ಡರ್ಗಳು, ದೊಡ್ಡ ಕಂಪನಿಗಳಿಂದ ಕೊಲ್ಯಾಬರೇಷನ್, ಈ ರೀತಿಯ ಸಹಾಯ ಪಡೆದರೆ ಹಣ ಸಹಾಯಕ್ಕಿಂತ ಈಗ ಈ ರೀತಿಯ ಸಹಾಯ ಅತಿ ಅವಶ್ಯಕವಾಗತ್ತೆ. ಅದಕ್ಕೆ ಉತ್ತಮ ಉಪಾಯ ಅಂದರೆ ಅವರೊಂದಿಗೆ ಸಂಬಂಧ ಬೆಳೆಸೋದು. ಅದರಿಂದ ಅವರ ಪ್ರಭಾವದ ಬೆಂಬಲ ನಿರಂತರವಾಗಿ ನಮಗೆ ಸಿಗತ್ತೆ. ಅಮ್ಮ ಹೇಳಿದ್ದು ನನಗೆ ಸಂಪೂರ್ಣ ಒಪ್ಪಿಗೆ ಆಗಿತ್ತು. ನನಗೆ ಬೇರೆ ಮಾರ್ಗವೇ ಇಲ್ಲದೇ ಇದ್ದಿದ್ದರಿಂದ ನಾನಿದ್ದ ಪರಿಸ್ಥಿತಿಲಿ ಪ್ರೀತಿಯೋ ಆಕರ್ಷಣೆಯೋ ಏನನ್ನು ಯೋಚನೆ ಮಾಡದೆ ಅನುಕೂಲಕ್ಕಾಗಿ ಅವಸರದಲ್ಲಿ ಸಂಗಾತಿಯನ್ನು ಹೊಂದಲು ನಿರ್ಧರಿಸಿದ್ದೆ. ಬಾಳ ಸಂಗಾತಿಯಾಗುವವರ ಮೇಲೆ ಒಂದಿಷ್ಟು ಪ್ರೀತಿ, ನಂಬಿಕೆ, ಕಾಳಜಿ ಇಟ್ಟು ಸುಖ ದುಃಖದಲ್ಲಿ ಜೊತೆಗಿರುವ ಭರವಸೆ ಇದ್ದರೆ ಆಗ ಸಂಗಾತಿಗೊಂದು ಯಶಸ್ಸು, ಬಾಳಿಗೊಂದು ಅರ್ಥ. ಹಾಗೆ ಅರ್ಥವನ್ನೇನೂ ಗಣಿಸದೆ ಅವಶ್ಯಕತೆಗಾಗಿ ನಾನು ಒಪ್ಕೊಂಡಿದ್ದೆ. ಅಮ್ಮ ಶ್ರೀನಾಥ್ ಅವರೊಂದಿಗೆ ಮಾತಾಡಿ ಹುಡುಗಿ ನೋಡೋದಕ್ಕೆ ಏರ್ಪಾಡು ಕೂಡ ಮಾಡಿದ್ರು.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.